ಅವರಿಗೆ ತಮ್ಮೆಲ್ಲರ ಪರವಾಗಿ, ರಾಜಾಜಿನಗರದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಏ, ನೀನು ಈ ಕಡೆ ಬರಪ್ಪ.
ಅಧಿಕಾರಿಗಳು ತಾವೆಲ್ಲ ಬಂದಿದ್ದೀರಾ, ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನ ಕೋರ್ತಾ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಈ ಒಂದು ಜನಸ್ಪಂದನಕ್ಕೆ ಆಗಮಿಸಿದ್ದೀರಾ, ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
A Manjunath, ward number one nought seven.
ಬರ್ರಿ, ನೀವು ಮುಂದೆ ಬರ್ರಿ.
ಅವ್ರನ್ನೇ ಕಳಿಸಿ, ಗೌತಮ್, ಅಲ್ಲಿ ಕಳಿಸಿ ಸರ್.
ಅದು ಕೊಡಿ.
ಸೆಂಟ್ರಲ್ ಬರೋರು ಜಾಗ ಮಾಡ್ಕೊಡಿ.
ಹ್ಯಾಂಡ್ ಮೈಕ್ ಇಲ್ಲ.
ಅಲ್ಲ, ಇಲ್ಲಿಗೆ ಬಂದ್ರೆ ಚೆನ್ನಾಗಿರುತ್ತೆ.
Manjunath, number forty seven, twelfth main, Shivanagar. ನಮ್ಮ ಮನೆಗೆ ನೀರು ಬಂದು ಐದು ತಿಂಗಳುಗಳಾಗಿವೆ. ವಾಟರ್ ಬಿಲ್ ಏನಂತಂದಿರಾ?
ಬಂದಿದ್ದೀನಿ. ಸರಿಯಾಗಿ ನೀರು ಬಂದು ಐದು ತಿಂಗಳಾಗಿದೆ. ಆಲ್ರೆಡಿ ವಾಟರ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ಕಂಪ್ಲೇಂಟ್ ಮಾಡಿ ಅವರು ಎರಡು ಸತಿ ಬಂದು ರೀಡಿಂಗ್ ತೊಗೊಂಡೋಗಿದ್ದಾರೆ. ಆದರೆ ಏನೂ ರೆಸ್ಪಾನ್ಸಿಬಲ್ ಇಲ್ಲ.
ಅಲ್ಲ ರೀ, ಟ್ವೆಂಟಿ ನೈನ್ ತೌಸಂಡ್ ಬರ್ತಾ ಇದೆಯಲ್ಲ ಲೀಟ್ರು.
ಟ್ವೆಂಟಿ ನೈನ್ ತೌಸಂಡು ಬರುತ್ತೆ ಅಂದರೆ ನಾಲ್ಕು ಬಕೆಟು ಮೂರು ಬಕೆಟು ಅಷ್ಟು ನೀರು ಮಾತ್ರನೇ ಬರ್ತಾ ಇರೋದು.
ಓಕೆ,
ಆ, ಅಲ್ಲಿ ಆ ಬಿಲ್ಡಿಂಗಲ್ಲಿ ಆರು ಮನೆ ಇದೆ. ನನ್ನ ಒಬ್ಬನ ಮನೆಗೆ ಮಾತ್ರ ಅಲ್ಲ, ಅಲ್ಲಿ ಸುತ್ತಮುತ್ತ ನಲವತ್ತಾರರಿಂದ ಐವತ್ತ ಒಂದು ಮನೆ ನಂಬರ್ ಗಂಟನೂ ನೀರು ಬರ್ತಾ ಇದೆ.
ಈಗ ಶಿವನಗರ ಥರ್ಡ್ ಟ್ವೆಲ್ತ್ ಮೈನಾ ಎಲ್ಲಿ ಬರ್ತದೆ ಲೊಕೇಶನ್?
ಟ್ವೆಲ್ತ್ ಮೇನ್ ದೊಡ್ಡಮ್ಮನ ದೊಡ್ಡಮ್ಮನ ದೇವಸ್ಥಾನದಿಂದ ಮುಂದಕ್ಕೆ ಸರ್.
ಸರ್, ದೊಡ್ಡಮ್ಮನ ದೇವಸ್ಥಾನ ರೋಡ್.
ನಾನು ಬರ್ತೀನಿ ಸ್ಪಾಟಿಗೆ.
ಬನ್ನಿ ಬನ್ನಿ sir, thank you.
ಹಾಂ, Okay, thank you. ಇತ್ತೊಳ್ಳಿ ಹೇಗಿದ್ದೀರಾ?
ಸಮಸ್ಯೆ ಒಂದು ಅವರೇ ತಂದು ಕೊಟ್ಬಿಡಿ ಡೈರೆಕ್ಟ್.
ಫೋರ್ತ್ ಬ್ಲಾಕಾ?
ಇಲ್ಲಿವರೆಗೂ ಅವರೇ ಬರ್ತಾರಲ್ಲ.
ಹರೀಶ್, ಫೋರ್ತ್ ಬ್ಲಾಕ್ ಇವರು, forty six cross, B A Suresh. ಒಂದು ನಿಮ್ದು ವಾಟರ್ ಸಪ್ಲೈದೊಂದು, ಇನ್ನೊಂದು ಆಪೋಸಿಟ್ ಡ್ರೈ ಬ್ರಾಂಚಸ್ನ ಫಾರೆಸ್ಟ್ ಯಾರು ಬಂದಿದ್ದೀರಾ?
Sudarshan ಅವರೇ.
ಸುದರ್ಶನ್ ಸುದರ್ಶನ್ ಫಾರೆಸ್ಟ್ ಅವರು.
ಹಾ, ಇದು ಬರ್ಕೊಳಪ್ಪ, ಇದು ವಾಟರ್ ಸಪ್ಲೈ ಅಡ್ರೆಸ್ ಕೊಡಿ. ಆಮ ಅವ್ರಿಗೆ ಇವ್ರ ಜೊತೆ ಹೋಗಿ.
K Lakshminarayan.
Sir.
ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ರಾಜೇಂದ್ರ, ಶಿವನಗರದ ನಮ್ಮ ಫ್ರೆಂಡ್ ಲಕ್ಷ್ಮೀನಾರಾಯಣ ಅಂತ ಒಂದು ಸ್ಯಾನಿಟರಿ ಪೈಪ್ ಬದಲಾವಣೆ ಮತ್ತೆ ನೀರಿನ ಪೈಪ್ ಬದಲಾವಣೆ ಅಂತ ಕೇಳ್ತಾ ಇದ್ದಾರೆ. ಗಾಂಜಾ ದೂರಿನ ಅನ್ವಯ ದೂರು ಸರ್ಕಾರಿ ಶಾಲೆ ಹತ್ತಿರ. ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಸರ್, ಬಸವೇಶ್ವರ ನಗರ ಸ್ಟೇಷನ್ ಅವ್ರು ಬಂದವರಾ?
ಅಲ್ಲ, ಸ್ಯಾನಿಟರಿ ಏನ್ ಪ್ರಾಬ್ಲಮ್ ನಿಮ್ಗೆ?
ಸ್ಯಾನಿಟ್ರಿದು ಪೈಪ್ ಹಾಕಿ ಸುಮಾರು ಒಂದು ನಲವತ್ತು
ಬಂದಿಲ್ವ ಇನ್ನು?
ಇವ್ರೆ, ಇಲ್ಲೊಂದು ಚೇರ್ ಹಾಕ್ಬಿಡಿ, ಇಲ್ಲೊಂದು ಚೇರ್ ಹಾಕಿ.
B W S S B
ಕೂತ್ಕೊಂಡು ಹೇಳೋದಕ್ಕೆ.
ಹಾಕಿ ನಮ್ಮ ಶಿವನಗರದಲ್ಲಿ ನಮ್ಮ ಸಂಪಂಗಿ ರಾಮ ಶೆಟ್ಟರು ಅವಾಗ ಅವ್ರು ಹಾಕಿದ ಪೈಪು, ಅವರೇ ಫಸ್ಟ್ ಹಾಕಿದ್ದು ಪೈಪ್ ಹಾಕಿದ್ದು ವಾಟರ್ ಸಪ್ಲೈದು ಮತ್ತು ಸ್ಯಾನಿಟ್ರಿ. ಅದಾದಮೇಲೆ ನಮ್ಮ ರಸ್ತೆಯಲ್ಲಿ ಯಾವುದೂ ಪೈಪ್ ಸ್ಯಾನಿಟ್ರಿ ಪೈಪ್ ಚೇಂಜ್ ಮಾಡಿಲ್ಲ, ಆಮೇಲೆ ವಾಟರ್ ಪೈಪ್ ಚೇಂಜ್ ಮಾಡಿಲ್ಲ, ಎಲ್ಲ ಪಾಚಿ ಕಟ್ಬಿಟ್ಟಿದೆ. ಆದ್ದರಿಂದ ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸ್ಯಾನಿಟ್ರಿ ಪೈಪು ವಾಟರ್ ಪೈಪು ಎರಡು ಚೇಂಜ್ ಮಾಡಿಸ್ಕೊಡಿ. ಆಮೇಲೆ ಶಿವನಹಳ್ಳಿ ಸ್ಕೂಲ್ ಹತ್ರ ಬೇಜಾರಾಗೆ ನಾನು ಪೊಲೀಸ್ ಸ್ಟೇಷನ್ನಲ್ಲಿ ಹೋಗಿ ಖುದ್ದಾಗಿ ಎಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ. ಗಾಂಜಾ ಹೊಡೆಯೋರು ಭಾಳ ಜನ ಆಗೋಗ್ಬಿಟ್ಟಿದ್ದಾರೆ ಆ ಕಾಂಪೌಂಡಲ್ಲಿ.
ಕಾಂಪೌಂಡ್ ಅಲ್ಲ,
ಆ ಸ್ಕೂಲ್ ಎದುರುಗಡೆ ಪಾರ್ಕ್ ಇದೆ ನೋಡಿ, ಆ ಪಾರ್ಕ್ ಹತ್ರ ಕುಂತ್ಕೊಳ್ತಾರೆ, ಗಾಂಜಾ ಹೊಡಿತಾರೆ. ನಾನು ಎರಡು ಮೂರು ಸತಿ ರಾತ್ರಿ ಹೊತ್ತು ಅಟ್ಯಾಕ್ ಮಾಡಿದೆ. ಆಮೇಲೆ ಪೊಲೀಸ್ನವ್ರು ಹೇಳಿದ್ರು, ಬೇಡಿ ಸರ್, ಕೈಯಲ್ಲಿ ಚಾಕು ಇರ್ತದೆ ಹಾಕ್ಬಿಡ್ತಾರೆ ಅಂತಂದರು. ಸರಿ ಆಯಿತು ಸರ್ ಅಂತ ಹೇಳಿದೆ.
ಸಾಮಾನ್ಯವಾಗಿ ಯಾವ ಟೈಮು ಅಂದಾಜು?
ರಾತ್ರಿನೇ ಸರ್ ಎಲ್ಲ ಅಂದಾಜು ಎಂಟು ಗಂಟೆಯಿಂದ ರಾತ್ರಿ ಒಂದು ಗಂಟೆ ಗಂಟೆ ನಡೀತದೆ ಬರೀ ಗಾಂಜಾ.
ನಾನು ನೋಡ್ತೀನಿ.
ಹುಡುಗರೆಲ್ಲ ಚಿಕ್ಕ ಚಿಕ್ಕ ಮಕ್ಕಳುಗಳಿಗೆ. ಆಮೇಲೆ ಅದಲ್ಲದೆ ತಿರ್ಗಾ ಒಂದೊಂದು ಟೈಮ್ ಬಂದ್ಬಿಟ್ಟು ಹುಡುಗರಿಗೆ ಆ ಸೈಡ್ ನಮ್ಮ ಮನೆ ರೋಡಲ್ಲಿ ಅಲ್ಲಿ ಯಾವುದು ಕೇಳಿದ್ರೆ ಬೇಸ್ ಕಾಲೇಜ್ ಹಿಂದೆಗಡೆ ಅಲ್ಲೇನು ಮಾಡ್ತಾರೆ, ಹುಡುಗರ ಕೈಯಲ್ಲಿ ಪಟ್ಟ ಕೊಟ್ಬಿಟ್ಟು ಈಸ್ಕೊಂಡು ಹೊಟ್ಟೋತಾರೆ. ಅಲ್ಲಿ ದಯವಿಟ್ಟು ಯಾರು ಮಾಡಿ ಕ್ರೈಮ್ನವ್ರು ಹಾಕಿ ಅದೊಂದು ದಯವಿಟ್ಟು ರಿಕ್ವೆಸ್ಟ್, ಮಕ್ಕಳುಗಳಿಗೆ ಭಾಳ ತೊಂದರೆ ಆಗ್ತಾ ಇದೆ.
ಒಂದು. ಆಮೇಲೆ ಎರಡನೇದು ಏನು ಅಂದರೆ, ಆ ನಮ್ಮ ಗಂಗಮ್ಮ ತಿಮ್ಮಯ್ಯ ರೋಡ್ ಇದೆ ನೋಡಿ ಸರ್, ಮೋದಿ ಹಾಸ್ಪಿಟ್ಲ್ಗಿಂತ ಎದುರುಗಂಟ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ, ಎರಡು ಕಡೆನೂ ಪಾರ್ಕಿಂಗ್ ಆಗ್ಬಿಟ್ಟಿದೆ.
ಅಂದ್ರೆ ಮೋದಿ ಹಾಸ್ಪಿಟ್ಲ್ ಇಲ್ಲ
ಆಮೇಲೆ ರಸ್ತೆಯಲ್ಲಿ ಕಂಪ್ಲೀಟ್ ನನ್ನ ಸಜೆಷನ್ ಆಲ್ಟರ್ನೇಟಿವ್ ಪಾರ್ಕಿಂಗ್ ಮಾಡಲಿ,
ಅಲ್ಲ, ಅದಕ್ಕೆ ನಿಮ್ಮ ಸಜೆಷನ್ ಆಲ್ಟರ್ನೇಟಿವ್ಸ್
Madam, Vijayanagar station madam.
alternative parking ಮಾಡಲಿ. ಆಮೇಲೆ ಎರಡನೇದು ಏನಂದ್ರೆ, ದಯವಿಟ್ಟು ಅದರಲ್ಲಿ ಸಿಕ್ಕಾಪಟ್ಟೆ ಫುಡ್ ಕೋರ್ಟ್ ಆಗೋಗ್ಬಿಟ್ಟಿದೆ ರಸ್ತೆಯಲ್ಲಿ. ಆ ಫುಡ್ ಕೋರ್ಟ್ ಅವರು ಅವರು ಬಡವರು, ನಾವೇನು ಅದಕ್ಕೆ ಇದು ಮಾಡ್ತಾರೆ ಆಕ್ಷೇಪ ಮಾಡ್ತಾ ಇಲ್ಲ, ಅದರ ಕ್ವಾಲಿಟಿ ಫುಡ್ ಇಲ್ಲ, ನೊಣಗಳು ಸೊಳ್ಳೆಗಳು ಎಲ್ಲ ಮುತ್ಕೊಳ್ತದೆ, ಸುಮ್ಮನೆ ಓಪನ್ ಆಗಿ ಇಟ್ಕೊಂಡು ಇದು ಮಾಡ್ತಿದ್ದಾರೆ. ದಯವಿಟ್ಟು ಅದರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಅದನ್ನು ತೆಗೀರಿ ಅಂತ ನಾನು ಹೇಳಕ್ ಹೋಗಲ್ಲ ನಾನು.
ಈಗ ಸೊ ನೀವು ನಾಲ್ಕು ಹೇಳಿದ್ದೀರಾ.
ಹೌದು ಸರ್, ಹೌದು ಸರ್, ಹೌದು ಸರ್,
ಒಂದು ಸ್ಯಾನಿಟರಿ ಪೈಪು, ಇನ್ನೊಂದು ವಾಟರ್ ಪೈಪು, ಎರಡು ಗಾಂಜಾ, ಮೂರನೇದು ಮತ್ತೆ Gangamma Thimmaiah parking.
ಹೌದು ಸರ್, Parking parking sir. ಇದಿಷ್ಟು ತಾವು ಮಾಡಿಸ್ಕೊಡ್ಬೇಕು ಸರ್.
ಈಗ ನೋಡಿ, ಮರಕ್ಕೆ ಬೆಂಕಿ ಹತ್ಕೊಂಡು ಉರಿದಿದೆ ಇದು.
ಅಲ್ಲಿ ಒಂದು ವರ್ಷ ಆಯ್ತು ಸರ್ ಕೊಟ್ಟು ಅದು.
ಈಗ ಪೋಲ್ ಹಾಕಿದಾರಂತೆ, ಅದೇನೋ ಬೇರೆ ಎಲ್ಲ ಬೆಳ್ಕೊಂಡಿದೆ ಅಂತಾರೆ. ಸ್ಪಾಟ್ ಹೋಗ್ಬಿಟ್ಟು ನೋಡ್ಬಿಟ್ಟು ಬರ್ತೀನಿ. ಓಕೆ,
ಹೇಳೋ ಬೇಸಿಗೆಯಲ್ಲಿ ಮೊನ್ನೆ ನೆನ್ನೆ ಒಂದು ಎರಡು ದಿವಸ ಬಿಡ್ತಾರೆ.
ಅದು ಸುಮ್ಮನೆ ಗುರುಶಾಸ್ತ್ರಿ.
ಹೌದು ಸರ್, ನಿಮ್ಮ ಮೊನ್ನೆ ಬಂದಿದ್ರಲ್ಲ ಸರ್ ಬೆಂಕಿ ಹತ್ಕೊಂಡು ಅಲ್ಲೇ ಸ್ಪಾಟಲ್ಲಿ.
Serial number ಮೂವತ್ತೈದು ರವಿ ಕಿರಣ್.
ಈಗ ಎಷ್ಟು ಎಸ್ಟಿಮೇಟ್ ಎಷ್ಟು ಕೊಡ್ತಾರೆ? ಹತ್ತು ಲಕ್ಷ. ಒಂದ್ ಕಿವಿಗೆ ಹತ್ತು ಲಕ್ಷ. ಯಾವ ಆಸ್ಪತ್ರೆ?
ಸರ್, ಎಲ್ಲ ಕಡೆನೂ ಅದೇ ಅಪೋಲೋದಲ್ಲಿ ಇವಾಗ ಮಾತಾಡ್ಕೊಂಡ್ ಬಂದಿದ್ದೀವಿ ಸರ್. ಅವರು ಈ ಸ್ಕೀಮಲ್ಲಿ ಸಿಗಲ್ಲಮ್ಮ, ಅವ್ರಿಗೆ ಬೇಕಾದ್ರೆ ನಿಮಗೆ ಕೊಟೇಶನ್ ಹಾಕ್ಕೊಡ್ತೀನಿ.
ಅಲ್ಲ, ಇಂದಿರಾ ಗಾಂಧಿ ಎಲ್ಲಿ ಸಿಗುತ್ತಾ?
ಇಂದಿರಾ ಗಾಂಧಿಯಲ್ಲಿ ಇವಾಗ ಮಾಡೋದೇ ಇಲ್ಲ ಅಂತ ಹೇಳ್ತಾರೆ.
ನಾನೇ ಬರ್ತೀನಿ, ಇಂದಿರಾ ಗಾಂಧಿ ಹಾಸ್ಪಿಟ್ಲಿಗೆ ಹೋಗೋಣ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಫ್ರೆಂಡ್ಸ್ ಡಾಕ್ಟರ್ಸ್ ಇದ್ದಾರೆ, ಅವ್ರ ಹತ್ರ ಮಾತಾಡ್ಬಿಟ್ಟು ಮಾಡೋಣ. ನೀವು ನನಗೆ ಗುರುವಾರ ನನ್ನ ಖಾತೆ ಕೊಡಬೇಕು. ಹಾಂ, ಗುರುವಾರ ನಾನು ಕರ್ಕೊಂಡು ಹೋಗ್ತೀನಿ.
Sir, number ಕೊಟ್ಬಿಡು.
ಮಾಡಿದ್ರಲ್ಲ. ಗುರುಮೂರ್ತಿ.
ಸರ್, ಕೂತ್ಕೊಳ್ಳಿ ಸರ್. ಏನ್ ಬೋರ್ವೆಲ್ ರಿಪೇರಿ ಅಂತ ಎಲ್ಲಿ? ಅಲ್ಲಪ್ಪ, ಎಲ್ಲಿ ಅಂತ ಹಾಕ್ಬೇಕಲ್ಲ ನಮಗೆ. ಅಲ್ಲ, ಇದರಲ್ಲೇ ಹಾಕ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ. ಇಷ್ಟೊಂದ
ಸರ್, ಇಪ್ಪತ್ತೇಳು ಬೋರ್ವೆಲ್ಲು.
ಅಣ್ಣ ಇನ್ನ ಕಳ್ಸೇ ಇಲ್ಲ.
ಸರ್, ದಯಾನಂದ ನಗರ ವಾರ್ಡಲ್ಲಿ ಇಪ್ಪತ್ತೇಳು ಬೋರ್ವೆಲ್ ರೀ.
ಬೋರ್ವೆಲ್ ಯಾರು ಇದ್ದೀರಾ?
ಯಾಕಂದ್ರೆ ಲಾಸ್ಟ್ ಟೈಮ್ ನಮ್ಗೆ ಎಷ್ಟು ನೀರು ತೊಂದರೆ ಆಗಿರೋದು ಅಂತ ನಮ್ಗೆ ಗೊತ್ತಿರೋ ವಿಚಾರನೇ.
ಅಲ್ಲ, ಈಗ ಅಲ್ಲಲ್ಲ, ಬೋರ್ವೆಲ್ ಒಂದು ಟಾಸ್ಕ್ ಫೋರ್ಸ್ ಮಾಡಿದ್ವಿ, ಅಲ್ಲಿ ಗಮನಕ್ಕೆ ತಂದಿದ್ದೀರಾ?
ಹಾಂ, ಹ್ಞೂ ಸರ್. ಇಲ್ಲ ಸರ್, ಇನ್ನೂ ತಂದಿಲ್ಲ.
ತರಬೇಕು. ನಾವು ಟಾಸ್ಕ್ ಫೋರ್ಸ್ ಮಾಡಿ ನಿಮ್ಮನ್ನು ಕೂಡ ಮೆಂಬರ್ ಮಾಡಿದ್ದೀವಿ. ಅದ್ರಲ್ಲಿ ಇದೊಂದೆಲ್ಲ ಮೆನ್ಷನ್ ಮಾಡ್ತಾ ನಾವು ಫಾಲೋ ಅಪ್ ಮಾಡ್ತೀವಿ.
ಹೌದಾ? ಇಲ್ಲ ಸರ್, ಅದು ಇಂಜಿನಿಯರ್ಗೆ ಅವ್ರಿಗೆ ನಾನು ತಲುಪ್ಸೋಣ ಅಂತ ಬಂದೆ ಸರ್, ಇದು ತಗೊಂಬಂದೆ ಅಲ್ಲಿ ಇದು.
ಅವ್ರು ಬಂದಿಲ್ಲ. ಅಲ್ಲ, ಅವ್ರು ಬಂದಿಲ್ಲ, ಈ ಕಾಪಿ ಕೊಡಿ, ನಾನು ಮಾಡ್ತೀನಿ.
ಹ್ಞೂ ಸರ್.
ಆಮೇಲೆ ಇನ್ನೊಂದೇನೋ B B M P
Sir, B B M P ನಮ್ಮ ದಯಾನಂದ ವಾರ್ಡಲ್ಲಿ ಬಿ ಬಿ ಎಂ ಪಿ ಕಟ್ಟಡಗಳಿದೆಯಲ್ಲ ಸರ್, ಎಲ್ಲರೂ ಅವರು ಲಾಸ್ಟ್ ಟೈಮ್ ಇರೋದಕ್ಕೆ ಯಾರ್ಯಾರೋ ತಗೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಮತಾಂತರ ಆಗೋದು ನಡೀತಾ ಇದೆ.
ಅಲ್ಲ, ಲಿಸ್ಟ್ ಬೇಕು ಕರೆಕ್ಟ್ ಸ್ಪೆಸಿಫಿಕ್ ಆಗಿ.
ಹ್ಞೂ ಸರ್.
ನೀವು general B B M P ಆಗಲ್ಲ, ಯಾವ ಬಿಲ್ಡಿಂಗು ಯಾವ ಕ್ರಾಸಲ್ಲಿ ಈ ರೀತಿ ಮಿಸ್ಯೂಸ್ ಆಗ್ತಾ ಇದೆ, ಆ, ಕಾನೂನು ಬಾಹಿರ ಚಟುವಟಿಕೆ ಆಗ್ತಾ ಇದೆ, ಲಿಸ್ಟ್ ಕೊಡಿ.
ಹಾಂ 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 ಕ್ರಾಸ್ ಮಾಡಿ, ಕ್ರಾಸ್ ವೈಸು, ಏರಿಯಾ ವೈಸು ಅದನ್ನ ಕೊಡೋದಾ? ಸರಿ ಸರ್, ಕೊಡ್ತೀವಿ.
ಗಾರ್ಬೇಜು
ಗಾರ್ಬೇಜ್ ಅಂದರೆ ಈಗ ಏನಾಗಿದೆ ಸರ್, ಅವರು ತಳ್ಳಗಾಡಿ ಯಾರ್ದು ಇಲ್ಲ. ನಮ್ಮ ಬಿ ಬಿ ಎಂ ಪಿ ಇವ್ರ ಕಸ ಎತ್ತೋರ್ಗೆ ತಳ್ಳಗಾಡಿನೇ ಇಲ್ಲ. ಕಸ ಯಾವ ರೀತಿ ಹಾಕ್ತಾ ಇದ್ದಾರೆ ಅಂದ್ರೆ ಚಾಪೆ ಮೇಲೆ ಹಾಕೊಂಡು ಇದು ಮಾಡ್ತಾರೆ. ಅವ್ರಿಗೆ ಟಾರ್ಪಲ್ ಕೊಡ್ಸಿಲ್ಲ, ಏನೂ ಇಲ್ಲ. ಈಗ ಇರೋ ಸನ್ನಿವೇಶ ಅಂದ್ರೆ ಡೆಂಗೆ ಜ್ವರಕ್ಕೆ ಅರ್ಧ ಕಾರಣ ಅದೇ ಆಗ್ತಾ ಇದೆ. ಅದಕ್ಕೋಸ್ಕರ ನೀವು ತಳ್ಳಗಾಡಿನ ಒಂದೂ ಇಲ್ಲ ಸರ್.
ಈಗ ತಳ್ಳಗಾಡಿ ಈ ಸಲ ಹೊಸ ಟೆಂಡರ್ ಅಲ್ಲಿ ಅವರು ಸೇರಿಸ್ಬೇಕು.
ಹಾಂ,
ಯಾವ ಟೆಂಡರ್ ಅಲ್ಲೂ ತಳ್ಳಗಾಡಿ ಸೇರಿಸಲ್ಲ. ಎರಡನೇದು, ಮನೆ ಮನೆಯಿಂದಲೇ ಕಲೆಕ್ಟ್ ಮಾಡೋದ್ರಿಂದ ತಳ್ಳಗಾಡಿ ಯಾಕೆ ಬೇಕು ಅನ್ನೋದೊಂದು ಥಿಯರಿ. ಅದಕ್ಕೆ ಅವ್ರಿಗೆಲ್ಲ ಒಂದೊಂದು ಬ್ಯಾಗ್ ಕೊಟ್ಟಿದ್ರು ಅಲ್ವೇನ್ರಿ?
ಜಂಬೋ ಬ್ಯಾಗ್ಸ್ ಕೊಟ್ಟಿದ್ದೀವಿ, ಜಂಬೋ ಬ್ಯಾಗ್ಸ್ ಜಂಬೋ ಬ್ಯಾಗ್ಸ್ ಕೊಟ್ಟಿದ್ದೀವಿ ಸರ್, ಎಲ್ಲ ವಾರ್ಡಿಗೂ.
ಆ? ಇವಾಗ ಇದೆಯಾ? ಇವಾಗ ಜಂಬೋ ಬ್ಯಾಗ್ಸ್ ಅಂತ ಕೊಟ್ಟಿದ್ದಾರೆ, ಅವ್ರು ಅದರಲ್ಲಿ ತುಂಬಿಕೊಂಡು ಆ ಬ್ಯಾಗ್ ತಗೊಂಡು ಹೋಗಿ ಕೊಡ್ಬೇಕು. ಅದು ನಾನು ನೋಡ್ತೀನಿ ಎಲ್ಲ ಕಡೆ ಚಾಪೆನಲ್ಲಿ ಎಲ್ಲ ಎಳ್ಕೊಂಡು ಹೋಗೋ ಸ್ಥಿತಿ ನಾನು ನೋಡ್ತೀನಿ.
ಹೌದು ಸರ್, ಹೌದು ಹೌದು
ಆ ಜಂಬೋ ಬ್ಯಾಗು ಮತ್ತೆ ಹೊಸ ಟೆಂಡರ್ ಅಲ್ಲಿ ಗಾಡಿ ಕೊಡ್ಸೋಕೆ ನಾನು ಕಮಿಷನ್ ಹತ್ರ ಮಾತಾಡ್ತೀನಿ.
ಸರ್. ಆ ಜಂಬೋ ಬ್ಯಾಗು ಅನ್ನೋದು ಯಾವುದೋ sample.
Water not adequate, increase pressure or timing. Water reduce now forty percent.
Forty percent of earlier.
We are monthly sample buying.
ಹಾಂ, ಮೂರು ಸಾವಿರ ಟ್ಯಾಂಕಿಗೆ.
B B M P ಇದು ಯಾವ್ದು ಇದು? Illegal parking, B B M P.
ಅಲ್ಲಿ V L S school ground, ಅಲ್ಲೊಂದು ಟ್ರೀ ಅಡ್ಡ ಇದೆ, ಒಂದು ಮನೆ ಖಾಲಿ ಇದೆ.
Okay okay. ಹ್ಮ್
ಅಲ್ಲಿ ಕೋಲ್ಡ್ ಸ್ಟೋರೇಜ್ ಅದು ಇದು, ಆಮೇಲೆ ಅನ್ನೇಮ್ಡ್ ಅನ್ನೋನ್ ವೆಹಿಕಲ್ಸ್ ಎಲ್ಲ ಪಾರ್ಕ್.
ನಾನು I will come to your place personally.
ನಮ್ದು ನಮ್ಮ ಏರಿಯಾ ಕಂಪ್ಲೀಟ್ ಬ್ಲ್ಯಾಕ್ ಮಾಡ್ಕೊತಾ ಇದ್ದೀವಿ.
ಬರ್ತೀನಿ.
ಹ್ಞೂ ಕೊಡಿ sir.
Manjunath Nagar, dumped garbage in the next site. ಈಗ ಹೈ ಟೆನ್ಷನ್ ವೈರ್ದು ಮೊನ್ನೆ ನಾವು ಮೀಟಿಂಗ್ ಮಾಡಿದ್ದೀವಿ, ಅದು ಆಗ್ತಾ ಇದೆ.
ಹೌದು ಸರ್.
ಅವರು ಡಿಸೈನ್ ಕಳಿಸಿದ್ದಾರೆ ಆ ಪೋಲ್ದು. ಆ ಡಿಸೈನ್ ಬಂದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಅದೇನು ತೊಂದರೆ ಇಲ್ಲ. Branches are touching the wire, dumped garbage. Gangadhar Yogesh ಬರ್ಕೊಳ್ರಿ ಇದು. Kashirao, ಅವ್ರದ್ದು phone number double nine zero one zero seven nine zero five zero, forty feet road. ಅಲ್ಲಿ ಗಾರ್ಬೇಜು ಮಣ್ಣು
ಸರ್, ಎಲ್ಲ ಮಣ್ಣು ಇದು ಎಲ್ಲ ಐದು ಅಡಿ ಎತ್ತರ ತನಕ ಹಾಕ್ಬಿಟ್ಟವ್ರೆ. ನಾನು ಹಂಗೂ ಇಟ್ಟಿಗೆಗಳು ತಂದು ಸ್ಟೆಪ್ ಕಟ್ಟಿಸ್ದೆ, ಒಳಗಡೆ ಯಾರು ಹೋಗ್ದೆ ಹೋಗ್ದಿರ್ಲಿ, ಕಸ ಹಾಕ್ದಿರ್ಲಿ ಅಂತ.
ಹಾ ಓಕೆ ಓಕೆ
ಆದ್ರೂ ಅದು ತುಂಬ ಆಚೆ ಐದು ಅಡಿ ತನಕ ಬಂದಿದೆ. ಕಿಟಕಿ ಫ್ರೇಮ್ನೆಲ್ಲ ಇಲಿ ಹೆಗ್ಗಣಗಳು ತುಂಬ ಜಾಸ್ತಿ ಆಗಿದೆ, ಸೊಳ್ಳೆ ಜಾಸ್ತಿ ಆಗಿದೆ. ಕಿಟಕಿ ಫ್ರೇಮ್ನೇ ಕಟ್ ಮಾಡವೆ.
ಬುಧವಾರ ಬೆಳಗ್ಗೆ ನಾನೇ ಬರ್ತೀನಿ.
Okay sir, okay.
okay, ನಾನೇ ಬಂದು ನೋಡ್ತೀನಿ. ಕೂತ್ಕೊಳ್ರಿ. ಆ ಇವಾಗ ಏನಪ್ಪಾ ಬಸವರಾಜ್, ಒಂಟಿ ಮನೆ ಏನಾದ್ರು ಪ್ರೋಗ್ರೆಸ್ ಇದೆಯಾ ಈ ವರ್ಷ? ಏನಪ್ಪ ಗಂಗಾಧರ್ ಅವರು ಒಂಟಿ ಮನೆ ಕೇಳ್ತಾ ಇದ್ದಾರೆ ಈಗ.
ಕಲ್ಯಾಣ ಇಲಾಖೆ ಗ್ರಾಂಟ್ಸ್ಗಳು ಬರ್ತದೆ, ವೆಲ್ಫೇರ್ದು ಕಲ್ಯಾಣ ಇಲಾಖೆ ಗ್ರಾಂಟ್ಸ್ಗಳು ಬಂದರೆ ಕೊಡ್ತೀವಿ ಸರ್.
ಹಾ,
ಆನ್ಲೈನಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು.
ನಮ್ಮಲ್ಲಿ ಏನಿಲ್ಲ ಸರ್, ನಮ್ಮಲ್ಲಿ ಬರೀ ಪ್ರಪೋಸಲ್ ಮಾಡೋದು ಸರ್.
ಈ ಅಪ್ಲೈ ಮಾಡಿದ್ದೀರಾ ನೀವು?
ನಮ್ಮಲ್ಲಿ ಪ್ರಪೋಸಲ್ ಮಾಡೋದು.
ಎಲ್ಲಿ ಮಾಡಿದ್ದಾರೆ? ನಾನು ವೆಲ್ಫೇರ್ ಹತ್ರ ವಿಚಾರಿಸ್ತೀನಿ, ವಿಚಾರಿಸ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಫೋನ್ ನಂಬರ್ ಇದೆ ಅಲ್ವಾ? ಅದೇ ನೀವು ಈ ಟಾಯ್ಲೆಟ್ ಹೇಳ್ತಾ ಇರೋದು ಈಗ. ಏನು ಮೇಡಮ್, ಒಂದು ನಿಮಿಷ ತಡ್ಕೊಳ್ಳಿ. ಓಲ್ಡ್ ಆರ್ ಟಿ ಒ ಗೊತ್ತಾ? ರಾಜ ರಾಜ್ಕುಮಾರ್ ರೋಡಲ್ಲಿ ಆ ಎದುರುಗಡೆ ಒಂದು ಈ ಟಾಯ್ಲೆಟ್ ಇಟ್ಟಿದ್ದೀವಿ. ಇವ್ರೇನನ್ನೋದು ಆ ಈ ಟಾಯ್ಲೆಟ್ ಈ ರೀತಿ ಬಹಳ ಹೆಲ್ತ್ ಅವರು ಬಂದ್ರೆ ಒಳ್ಳೇದು. ತೊಳಿ
ಸರ್, ಹಿಂದ್ಗಡೆ ಮೋರಿ ಕೆಲಸ ಮಾಡಿದ್ದಾರೆ. ನಮ್ಮ ಏರಿಯಾ ರೆಸಿಡೆನ್ಸ್ ನಿಮ್ಮ ಮನೆ ಹತ್ರ ಬಂದು ಭೇಟಿ ಆಗೋಕ್ಕಾಗಿಲ್ಲ. ಬೇರೆಯವರು ಬೇರೆ ಕೆಲಸ ಬಿಸ್ನೆಸ್ ಬಂದಿದ್ದೀನಿ.
ಪರವಾಗಿಲ್ಲ, ಏನ್ ತೊಂದರೆ ಹೇಳಿ.
ಮೋರಿ ಕೆಲಸ ಮಾಡಿ ಅರ್ಧಂಬರ್ಧ ಕಲ್ಲುಗಳು ಅಲ್ಲೇ ಬಿಟ್ಟಿದ್ದಾರೆ ಮುಂಚೆ.
ಸಿದ್ದಪ್ಪಾಜಿ ಪಾರ್ಕ್ ಹತ್ರ ರೀ.
ನಮ್ದಲ್ಲ ಸರ್, ಅದು ಇದು ಇವರು ಮೈನಾರಿಟಿ ಗ್ರಾಂಟಲ್ಲಿ ಮಾಡಿದ್ದಾರೆ ಸರ್.
ಓಕೆ,
ಹೋಗಿದೆ, ಸ್ಪಾಟ್ ಹೋಗಿದೆ ಸರ್.
ಸೊ ಅಲ್ಲಿ ಇವಾಗ ಮಳೆನೂ ಶುರುವಾಗಿದೆ.
ಸ್ಪಾಟ್ ಹೋಗಿದೆ, ಹೋಗಿದೆ.
ಮೋರಿ ಕೆಲಸ ಮಾಡಿದ ಮೇಲೆ ನೀರು ನಿಲ್ಲೋದಕ್ಕೆ ಸ್ಟಾರ್ಟ್ ಆಗಿದೆ. ಮೂರು ಜ ಜನಕ್ಕೆ ಡೆಂಗ್ಯೂ ಬಂದಿದೆ.
ಈಗ ರೀಸೆಂಟಾಗಿ ಮಾಡಿರೋದು.
ಇವರೇ ಇದು ಅದೇ ಸರ್, ಗಾಂಜಾ ಹಾವಳಿ, ಕುಡುಕರಿಂದ ತೊಂದರೆ, ಸಿದ್ದಪ್ಪಾಜಿ ಪಾರ್ಕ್ ಹತ್ರ.
ಇಲ್ಲಿ ನೋಡಿ, ದಿನಾಗ್ಲೂ ಅಲ್ಲಿ ಬಂದು ಗಾಡಿಗಳು ನಿಲ್ಲಿಸ್ತಾರೆ.
ಇವ್ರ ಫೋಟೋ ನೋಡಿ, ಇವ್ರ ಫೋಟೋ ನೋಡಿ.
ಡೈಲಿ ರಾಶಿ ಇರ್ತದೆ ಬಿಯರ್ ಬಾಟ್ಲ್ಗಳು. ಇನ್ನೊಂದು, ಪೊಲೀಸ್ನವ್ರು ಬಂದಿದ್ರು ಅವತ್ತು, ಬಂದು ಭೇಟಿ ಮಾಡಿದ್ರು. ನಾವು ಹೆಲ್ಪ್ಲೆಸ್, ಏನು ಮಾಡೋದು ಅಂತ ಕೇಳಿದ್ರು. ನಮ್ಗೆ ಸಮಸ್ಯೆ ತೊಂದರೆ
ವಿನಯ್, ವಿಜಯ್, ನೀವು ಶುಕ್ರವಾರ ಇರ್ತೀರಲ್ಲ, ನಾನು ಫೋನ್ ನಾನು ಬರ್ತೀನಿ, ಸ್ಪಾಟ್ ವಿಸಿಟ್ ಮಾಡಿ
ಇರ್ತೀನಿ ಸರ್. ಸರಿ ಸರ್.
Seventy three.
ಇನ್ನೊಂದು ಸರ್,
ಬಂದರೆ ಏನಾಗುತ್ತೆ, ಎಲ್ಲ ಆಟೋದವರು ಕಾರ್ನವರು ಅರ್ಧ ರೋಡ್ ನಿಲ್ಲಿಸ್ಬಿಡ್ತಾರೆ. ಅಷ್ಟು ದೊಡ್ಡ ರೋಡ್ ಮಾಡಿ ಪ್ರಯೋಜನ ಇಲ್ಲ, ಜಾಗನೇ ಬಿಡೋಲ್ಲ, ಹಾರನ್ ಮಾಡ್ತಾನೆ ಇರಬೇಕು, ಎಲ್ರಿಗೂ ಪ್ರಾಬ್ಲಮ್ ಅದು. ಪರಿಸರ ಮಾಲಿನ್ಯ ಕೂಡ ಆಗುತ್ತೆ ಹಾರನ್ ಮಾಡಿದ್ರೆ. ಬಟ್ ಅದನ್ನು ಏನಾದರೂ ಒಂದು ಮಾಡ್ಬೇಕು ಅದಕ್ಕೆ.
ಮಾಡ್ತೀನಿ. ಆಯುಷ್ಮಾನ್ ಕಾರ್ಡ್ದು ಐದು ಲಕ್ಷ ಏನಿತ್ತು ಅದನ್ನ ಹತ್ತು ಲಕ್ಷ ಮಾಡ್ತಾ ಇದ್ದಾರೆ.
ಅದೇ ಹತ್ತು ಲಕ್ಷ ಪೇಪರ್ ಬಂದು ನೋಡಿ.
ಜೊತೆಗೆ ಎ ಪಿ ಎಲ್ ಕಾರ್ಡ್ ಅವ್ರಿಗೂ ಕೂಡ ಇದನ್ನ ಮಾಡಬೇಕು.
ಹಾಂ,
ಅವ್ರಿಗೇನೋ ಒಂದು ರೇಂಜ್ ಇಡ್ತಾ ಇದ್ದಾರೆ, ಮೂರು ಲಕ್ಷನೋ ಐದು ಲಕ್ಷನೋ ಇಡ್ತಾ ಇದ್ದಾರೆ. ಅದೊಂದು ಬದಲಾವಣೆ ತಂದ್ರೆ ಇದೆಲ್ಲ ಕೂಡ ಸಮಸ್ಯೆ ಪರಿಹಾರ.
ಬಟ್ ಎ ಪಿ ಎಲ್ ಕಾರ್ಡ್ ಏನಾಗುತ್ತೆ, ಸ್ಟೇಟ್ ಗೌರ್ಮೆಂಟವರು ಕಾರ್ಡು ಮಾಡೋಕೆ ಅವಕಾಶ ಕೊಡ್ತಾ ಇಲ್ಲ ಇನ್ನು.
ಇಲ್ಲ ಮಾಡ್ತಾರೆ, ಈಗ ಓಪನ್ ಮಾಡ್ತಾರೆ.
ಪವರ್ ಹೌಸ್ ರೋಡಲ್ಲಿ ಅವರೆಲ್ಲ ದೊಡ್ಡ ದೊಡ್ಡ ಬೋರ್ಡ್ ಇಟ್ಬಿಟ್ಟು ಫುಟ್ಪಾತ್ ಮೇಲೆ ಮಕ್ಕಳಾಗಲಿ, ಬೆಳಗ್ಗೆ ಹೊತ್ತು ಸ್ಕೂಲ್ಗಾಗಲಿ, ಅಂಗವಿಕಲರಾಗಲಿ ಯಾರೂ ಓಡಾಡೋಕ್ಕಾಗಲ್ಲ ಸರ್.
ಹಾ ಅಲ್ಲ, ಕಾರ್ಡ್ ರೋಡಲ್ಲ ನೀವು ಹೇಳೋದು,
ಹೌದು sir, West of Chord service ರೋಡಲ್ಲಿ ಸರ್.
ಅಂದ್ರೆ ನಿಮ್ ಕಡೆ ನಿಮ್ ಕಡೆ ಓಕೆ.
ಹೌದು ಸರ್, ನಮ್ಮ ಕಡೆ. ಹೌದು ಸರ್. ದೊಡ್ಡ ದೊಡ್ಡ ಬೋರ್ಡ್ ಇಕ್ಕಿದ್ದಾರೆ ಸರ್. ಆ ಬೋರ್ಡ್ ಒಂದು ಸ್ವಲ್ಪ ಎತ್ಸ್ಕೊಟ್ರೆ ಅಟ್ಲೀಸ್ಟ್ ಮಕ್ಕಳು, ಸ್ಕೂಲ್ ಮಕ್ಕಳು ಮತ್ತು ಅಂಗವಿಕಲರು ಓಡಾಡೋಕ್ಕೆ ಅನುಕೂಲ ಆಗುತ್ತೆ.
ಆಮೇಲೆ ನಾಲ್ಕನೇದು ಯಾವ್ದು ಇದು?
ಸರ್, ಅಲ್ಲಿ ಶಿವನಗರ ಸರ್ಕಲಲ್ಲಿ ಎಲ್ಲೂ ಟಾಯ್ಲೆಟ್ಸ್ ಇಲ್ಲ ಸರ್.
ಟಾಯ್ಲೆಟ್ಸ್.
ತುಂಬ ಬಾತ್ರೂಮ್ ರೆಸ್ಟೋರೆಂಟ್ ಇದೆ ಸರ್.
ಜಾಗ ಇಲ್ಲ, ಜಾಗ ನೀವು ಜಾಗ ತೋರಿಸಿ, ನಾನು ಮಾಡಿಸ್ಕೊಡ್ತೀನಿ.
ಜಾಗ K B com ಕೆ ಬಿ ಕಾಂಪೌಂಡ್ ಇದೆ ಸರ್. ಆ ಕೆ ಬಿ ಇಲ್ಲ ಸರ್, ಶಿವನಗರ ಸರ್ಕಲ್.
ಅಲ್ಲಿ ಮಾಡಿದೀವಲ್ಲ ನಾವು. ಅಲ್ಲಪ್ಪ, ಶಿವನಗರದಲ್ಲಿ ಕೆ ಬಿ ಕಾಂಪೌಂಡ್ ಪಕ್ಕನೆ ಒಂದು ಟಾಯ್ಲೆಟ್ ಕಟ್ಟಿಸಿದೀವಲ್ಲ.
ವಾಟರ್ ಟ್ಯಾಂಕ್ ಹತ್ರ.
ನಾನೇ ಹೋಗಿ ಮೇಲ್ಗಡೆ ಮರ ಎಲ್ಲ ಕಟ್ ಮಾಡಿಸ್ದೆ ನಾನು.
ಕೆ ಇ ಬಿ ಹತ್ರ.
ಸರ್, ಇದು ಈ ಭೀಮರಾವ್ ಚೌಟ್ರಿ ಇದೆಯಲ್ಲ ಸರ್, ಆ ಸರ್ಕಲ್
ಅಲ್ಲಿಂದ ನಡಿ, ಅಲ್ಲಿಂದ ಅಬೌಟ್ ಸೇ ಫಿಫ್ಟೀನ್ ಮೀಟರ್ಸ್, ಐವತ್ತು ಮೀಟರ್ ಇದೆ. ನೀವು ಸ್ವಲ್ಪ ನೋಡಿ, ಇನ್ಯಾವುದೋ ಬೇರೆ ಜಾಗ ಇದ್ರೆ ಮಾಡಿಸ್ಕೊಡ್ತೇನೆ.
ಸರ್, ಲೆವೆಂತ್ ಮೇನ್ ರೋಡ್ದು ಎಲ್ಲರದು ನಾಗರಿಕರ ಪರವಾಗಿ ಹೇಳ್ತಾ ಇದ್ದೀನಿ ಸರ್.